ಏನಿವತ್ತು ಸೇರಿರೋದು ಪ್ರೆಸ್ ಮೀಟ್ ಎಲ್ರಿಗೂ ಗೊತ್ತಿರೋ ವಿಷಯನೇ. ಮೊದಲಿಂದನೂ ಆಲಂಗೂರು ಸೀನನ್ನ ತಮ್ಮನಾದಂಥ ಆಲಂಗೂರು ಶಿವಣ್ಣವರ ಹುಟ್ಟುಹಬ್ಬವನ್ನು ಪ್ರತಿ ವರ್ಷವೂ ಆಲಂಗೂರು ಸೀನನ್ನ ಅಭಿಮಾನಿಗಳು ಮತ್ತು ಆಲಂಗೂರು ಶಿವಣ್ಣ ಅಭಿಮಾನಿಗಳಿಂದ ಮಾಡ್ಕೊಂಡು ಬರ್ತಾಯಿದ್ದೀವಿ. ಅದೇ ರೀತಿ ನಾಳೆ ಹತ್ತು ಗಂಟೆಯಿಂದ ಅವರ ತೋಟದ ಮನೆಯಲ್ಲಿ ವಿಜೃಂಭಣೆಯಿಂದ ಆಚರಣೆ ಮಾಡಿ ಮಾಡಲಾಗುತ್ತೆ ಅವರ ಅಭಿಮಾನಿಗಳಿಂದ. ಆದ್ದರಿಂದ ಪಕ್ಷಭೇದ ಮರೆತು ಎಲ್ಲ ಆಲಂಗೂರು ಅಭಿಮಾನಿಗಳು ಬಂದು ಭಾಗವಹಿಸಿ ಅವ್ರಿಗೆ ಈಗ ಅರವತ್ತೈದನೇ ವರ್ಷಕ್ಕೆ ಬೀಳ್ತಾಯಿದೆ ನಾಳೆ. ಅವ್ರು ಇನ್ನೂ ನೂರು ವರ್ಷ ಬಾಳಲಿ ಅಂದ್ಬಿಟ್ಟು ಹಾರೈಸಿ ಒಳ್ಳೆ ಆಯುರ ಆರೋಗ್ಯ ಐಶ್ವರ್ಯ ಆ ಕಲಿಯುಗದ ವೆಂಕಟೇಶ್ವರ ಸ್ವಾಮಿ, ಆ ಆ ದರ್ಗಾ ಬಾಬಾ ಹೈದರ್ ಅಲಿ ಸ್ವಾಮಿ, ಅದೇ ರೀತಿ ನಮ್ಮ ಸತ್ಯಸಾಯಿ ಬಾಬಾ ಸ್ವಾಮಿ, ಆ ಆಂಜನೇಯ ಮುಳಬಾಗಿಲಿನ ಅಂಜನಾದ್ರಿಯ ಆಂಜನೇಯ ಸ್ವಾಮಿ ಎಲ್ಲರ ಆಶೀರ್ವಾದ ಇರಲಿ ಅಂದ್ಬಿಟ್ಟು ಹೇಳ್ತಾ, ಅದೇ ರೀತಿ ಮುಳಬಾಗಿಲು ಜನತೆಯ ಆಶೀರ್ವಾದ ಅವ್ರ ಮೇಲೆ ಇರಲಿ ಅಂದ್ಬಿಟ್ಟು ಹೇಳಿ ಅವ್ರಿಗೆ ಆಯುರ ಆರೋಗ್ಯ ಐಶ್ವರ್ಯವನ್ನು ದೇವರು ಕೊಟ್ಟು ಕಾಪಾಡಲಿ ಅಂದ್ಬಿಟ್ಟು ಈ ಮುಖಾಂತರ ತಮ್ಮಲ್ಲಿ ತಿಳಿಸಲಿಕ್ಕೆ ಬಯಸ್ತೀನಿ.
ಅರವತ್ತೈದನೇ ಹುಟ್ಟುಹಬ್ಬ ಎರಡು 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 ಸಾವಿರದ ಇಪ್ಪತ್ತ್ನಾಲ್ಕರಂದು ಶುಕ್ರವಾರ ಬೆಳಗ್ಗೆ ಹತ್ತು ಗಂಟೆಗೆ ಆಲಂಗೂರು ಗ್ರಾಮ ಇವು ಶಿವಣ್ಣವ್ರ ಜೋಡಿಯಲ್ಲಿ ಈ ಬೇಕಾಗಿರೋ ಹಿತೈಷಿ ಅಭಿಮಾನಿಗಳು, ಅಣ್ಣ ತಮ್ಮಂದಿರು ಎಲ್ಲ ಬಂದು ಒಂದು ಸ್ವಲ್ಪ ಹಾರೈಸಬೇಕಂತ ತಮ್ಮಲ್ಲಿ ಪ್ರಾರ್ಥನೆ.
ಮುಳಬಾಗಿಲು ತಾಲೂಕಿನ ಸಮಸ್ತ ಜ ಜನತೆಗೂ ನಮಸ್ಕಾರ. ದಿನಾಂಕ ಎರಡು ಎರಡು ಇಪ್ಪತ್ತ್ನಾಲ್ಕರಂದು ಶುಕ್ರವಾರ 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 ಹತ್ತು ಗಂಟೆಗೆ ನಮ್ಮ ಮುಳಬಾಗಿಲು ತಾಲೂಕಿನ ಒಕ್ಕಲಿಗ ಸಂಘದ ಅಧ್ಯಕ್ಷರು ಹಾಗೂ T A P M C director ಆದಂಥ ಶಿವಣ್ಣನವರ ಹುಟ್ಟುಹಬ್ಬದ ಹುಟ್ಟುಹಬ್ಬವನ್ನು ಅವರ ಗ್ರಾಮ ಆಲಂಗೂರು ಗ್ರಾಮದಲ್ಲಿ ಹತ್ತು ಗಂಟೆಗೆ ಆಚರಿಸಲಾಗುವುದು. ಈ ಒಂದು ಹುಟ್ಟುಹಬ್ಬಕ್ಕೆ ತಾಲೂಕಿನ ಎಲ್ಲ ಜನತೆ, ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು ಹಾಗೂ ಸಂಘದ ಎಲ್ಲ ಪದಾಧಿಕಾರಿಗಳು ಎಲ್ಲ ಸೇರಿ ಆಲಂಗೂರಿಗೆ ಆಗಮಿಸಿ ಅವರನ್ನು ಆಶೀರ್ವದಿಸಿ ಅವರಿಗೆ ದೇವರು ಒಳ್ಳೆಯ ಆರೋಗ್ಯ, ಐಶ್ವರ್ಯ, ಭಾಗ್ಯ ಕೊಡಬೇಕೆಂದು ತಮ್ಮಲ್ಲಿ ತಾವೆಲ್ಲ ಕೇಳ್ಕೋಬೇಕಂತ ಹೇಳ್ತಾ ನನ್ನ ಒಂದೆರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.
ನಾಳೆ ಎರಡು ಎರಡು ಇಪ್ಪತ್ತ್ನಾಲ್ಕರಂದು ಶುಕ್ರವಾರ ಬೆಳಗ್ಗೆ ಹತ್ತು ಗಂಟೆಗೆ ಆಲಂಗೂರು ಶಿವಣ್ಣವರ ತೋಟದ ಮನೆಯಲ್ಲಿ ಅವ್ರದ್ದು ಅರವತ್ತೈದನೇ ವರ್ಷದ ಹುಟ್ಟುಹಬ್ಬವನ್ನು ಆಚರಣೆ ಮಾಡಲಾಗ್ತಾ ಇದೆ. ಅವರು ಅಜಾತ ಶತ್ರು, ತಾಲೂಕಿನಲ್ಲಿ ಅವ್ರನ್ನ ಅವರು ಪ್ರೀತಿಸದೇ ಇರ್ತಕ್ಕಂಥ ವ್ಯಕ್ತಿ ಇಲ್ಲ. ಅಂಥ ವ್ಯಕ್ತಿಗೆ ಅರವತ್ತೈದು ವರ್ಷ ತುಂಬಿ ಅರವತ್ತ್ನಾಲ್ಕು ವರ್ಷ ತುಂಬಿ ಅರವತ್ತೈದನೇ ವರ್ಷಕ್ಕೆ ಕಾಲಿಡ್ತಿದ್ದಾರೆ. ಹಂಗಾಗಿ ತಾವು ಹಿರಿಯರು, ಕಿರಿಯರು, ರಾಜಕೀಯ ವ್ಯಕ್ತಿಗಳು, ಇದು ರಾಜಕೀಯ ರಾಜಕೀಯ ಅತೀತವಾಗಿ ಪಕ್ಷಭೇದವಿಲ್ಲದೆ ಬಂದು ಅವರಿಗೆ ಆಶೀರ್ವದಿಸಬೇಕೆಂದು ತಮ್ಮಲ್ಲಿ ಕೇಳಿ.
ಆಲಂಗೂರು ಶಿವಣ್ಣ ಅವ್ರಿಗೆ ಎರಡು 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 ಸಾವಿರದ ಇಪ್ಪತ್ತ್ನಾಲ್ಕು ನಾಳೆ ಶುಕ್ರವಾರ ಹತ್ತು ಗಂಟೆಗೆ ಆಲಂಗೂರು ಜೋಡಿಯಲ್ಲಿ ಅವರು ಹುಟ್ಟುಹಬ್ಬ ಆಚರಣೆ ಮಾಡ್ತಾಯಿದ್ದೀವಿ. ಮುಳಬಾಗಿಲು ತಾಲೂಕಿನ ಜನತೆಗೂ ಮತ್ತು ಅವರು ಅಜಾತಶತ್ರು ಶಿವಣ್ಣ ಅವರು, ಆದ್ದರಿಂದ ಮುಳಬಾಗಿಲು ತಾಲೂಕು ಜನತೆ ಬಂದು ಆಶೀರ್ವದಿಸಬೇಕಾಗಿ ವಿನಂತಿ. ಮತ್ತು ರಾಜ್ಯ ಒಕ್ಕಲಿಗರ ಜಾಗೃತಿ ಸಂಘದಿಂದ ಮತ್ತು ರಾಜ್ಯ ಒಕ್ಕಲಿಗರ ಪ್ರಜಾ ಸಂಘದ ಗೌರವಾಧ್ಯಕ್ಷರಾದಂಥ ಆಲಂಗೂರು ಶಿವಣ್ಣ ಅವರು ಮತ್ತು ಅವರ ಸ್ನೇಹಿತರು, ಹಿತೈಷಿಗಳು ಎಲ್ಲರೂ ಬಂದು ಹತ್ತು ಗಂಟೆಗೆ ಅವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿ ಶುಭ ಕೋರಬೇಕಾಗಿ ವಿನಂತಿ.
ನಾಳೆ ಶುಕ್ರವಾರ ಗಂಟೆಗೆ ಪ್ರಾ ಪ್ರಾರಂಭ ಆಗುತ್ತೆ ಹುಟ್ಟುಹಬ್ಬದ್ದು. ಎಲ್ಲ ಜನತೆ ಚಿಕ್ಕವರಾಗಲಿ ದೊಡ್ಡವರಾಗಲಿ ಬಂದು ಅವ್ರಿಗೆ ಆಶೀರ್ವಾದ ಮಾಡಲಿ ಅಂತ. ಇನ್ನೊಂದೇನೆಂದರೆ, ಶಿವಣ್ಣ ಹತ್ರ ಬರೀ ಒಕ್ಕಲಿಗ ಕಮ್ಯುನಿಟಿಗೆ ಸೀಮಿತ ಅಲ್ಲ, ಎಲ್ಲ ಕಮ್ಯುನಿಟಿಗೆ ಸೀಮಿತ ಅಂತ ನಾನು ಭಾವಿಸ್ತೀನಿ. ಯಾರನ್ನಾಗಲಿ ಎಲ್ಲ ಕಮ್ಯುನಿಟಿಗೆ ಜೊತೆ ಕೂಡಿಸಿ ಮುಂದೆ ಮುಂದುವರಿಸ್ತಾರೆ ಅಂತ ನನ್ನ ಅನಿಸಿಕೆ. ನಾನು ನೋಡಿದ್ದೀನಿ, ನನ್ನ ಜೊತೆಯಲ್ಲಿ ಇದ್ದು ನಾನು ನೋಡಿದ್ದೀನಿ. ಅಂಥ ನಾಯಕರು ನಮಗೆ ಸಿಗಲ್ಲ. ಅಂಥವ್ರಿಗೆ ದೇವರು ಇನ್ನೂ ಅವ್ರಿಗೆ ದೇವರು ಇನ್ನೂ ನೂರು ವರ್ಷ ಬಾಳಲಿ ಅಂತ ನಾನು ಕೋರ್ತಾ ಮಾತಾಡ್ತಾ ನಾನು.
ಹತ್ತು ಗಂಟೆಗೆ ಬೆಳಿಗ್ಗೆ ಆರು ಏಳು ಗಂಟೆಗೆ ಆರು ಏಳು ಗಂಟೆಗೆ ಸ್ಟಾರ್ಟ್ ಆಗುತ್ತೆ.
ಗಂಟೆಯಿಂದ.
ಸಂಜೆವರೆಗೂ ನಾಲ್ಕೈದು ಗಂಟೆವರೆಗೂ ಸೆಲೆಬ್ರೇಷನ್ ಇರ್ತದೆ. ಅದೇ ರೀತಿ ನಿಮಗೂ ಆಹ್ವಾನ ಕೊಡ್ತಾಯಿದ್ದೀವಿ. ಪ್ರೆಸ್ ಅವ್ರು ನಮಗೆ ಅನ್ಯತಾ ಭಾವಿಸ್ಬಾರ್ದು. ಎಲ್ರಿಗೂ ಹೇಳ್ತಾರೆ ನಮ್ಗೆ ಹೇಳಲಿಲ್ಲಪ್ಪ ಅಂದ್ಬಿಟ್ಟು, ನೀವು ಭಾಗವಹಿಸ್ಬೋದು ಭಾಗವಹಿಸ್ಬೋದು. ಅವ್ರಿಗೆ ಆಶೀರ್ವಾದಿಸಬೇಕಾಗಿ ತಮ್ಮಲ್ಲಿ ಕೂಡ ಯೂಟ್ಯೂಬ್ ಚಾನಲ್ ಆಗಲಿ, ಅದೇ ರೀತಿ ಪ್ರೆಸ್ ಮೀಡಿಯಾ ಆಗಲಿ ಎಲ್ಲರೂ ಭಾಗವಹಿಸಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ
ಸರ್, ಊಟದ ಊಟದ ವ್ಯವಸ್ಥೆ.
ಇದ್ದೀನಿ. ಇರು.
ಇರುತ್ತೆ ಇನ್ನ ವಿಜೃಂಭಣೆ ಇಲ್ಲ.
ಹೋದ ಸರಿ ಇರುತ್ತೆ.
ಅದೇ ರೀತಿ ಸರ್, ಮೊದಲು ಯಾವ ರೀತಿ ಮಾಡ್ಕೊಂಡು ಬರ್ತಾ ಇದ್ವ ಅದೇ. ನಮ್ಮದು ಜಾಸ್ತಿ ಅಬ್ರಾಣಿ ಇರಲ್ಲ, ಜಾಸ್ತಿ ಇರಲ್ಲ, ನಾವು ಅದೇನೋ ಹೇಳ್ತಾರಲ್ಲ ಆ ಥರ ಆ್ಯಸ್ it is. ನಾವು ರೈತ ಕುಟುಂಬದಿಂದ ಬಂದಿರೋರು.
ಎಲೆಕ್ಷನ್ ಟೈಮ್ ಇತ್ತು.
ಇನ್ನೊಂದು ಅನ್ಬಿಟ್ರು ಅದೆಲ್ಲ ಎಲೆಕ್ಷನ್ದು ಇದಕ್ಕೆ ಸಂಬಂಧ ಇಲ್ಲ.
ಇವಾಗ
ಆ್ಯಸ್ it is ಮೊದಲಿಂದ ಯಾವ ರೀತಿ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ವಿ ಅದೇ ರೀತಿ ಆಚರಣೆ ಮಾಡ್ಕೊಂಡು ಹೋಗ್ತಾ ಇದ್ದೀವಿ
ಅವರ ಅಭಿಮಾನಿಗಳು ಜಾಸ್ತಿ ಅಲ್ವಾ, ಜನ ಜಾಸ್ತಿ ಬಂದಷ್ಟು ಗ್ರ್ಯಾಂಡ್ ಆಗತ್ತೆ.
ಸರ್. ಅದು ಆವಾಗೇ ಹೇಳ್ದೆ ನಾನು ಆ ಮಾತಿಗೆ, ಇರು ಇರು ಉಂಡಪ್ಪ, ನಾನು ಅವಾಗನೇ ಹೇಳ್ದೆ ಅಲ್ಲ, ನಾ ಅವಾಗನೇ ಹೇಳಿದ್ವಿ, ಇದು ರಾಜಕೀಯ ಮೀರಿ ಮಾಡ್ತಾ ಇರೋದು, ಯಾವುದೇ ಪಕ್ಷದ್ದಲ್ಲ ಇದು.
ರಾಜಕೀಯ
ರಾ ಆಲಂಗೂರು ಸಿನನ್ನ ಅಭಿಮಾನಿಗಳಿಂದ ಮಾಡ್ಕೊಂಡು ಹೋಗ್ತಾ ಇದ್ದೀವಿ, ಆಲಂಗೂರು ಶಿವನ ಅಭಿಮಾನಿಗಳಿಂದ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಯಾವತ್ತೇ ಆಗಲಿ ಪಕ್ಷದಿಂದ ಅಂತ ನಾವು ಯಾವತ್ತು ಹಾಕಿಲ್ವೇ?
ಎಲ್ಲ ಪಕ್ಷದವರು
ಆಲಂಗೂರು ಶಿವನ್ನ ಬರ್ಡೇ ಮಾಡ್ತಾ ಇರೋದು ಎಲ್ಲ ಪಕ್ಷದವರು ಮಾಡುವ ಬರ್ಬೋದು.
ರಾಜಕೀಯ ರಹಿತ ಹುಟ್ಟು.
ರಾಜಕೀಯವನ್ನು ಮೀರಿ ಬರ್ಡೇ ಮಾಡ್ಕೊಂಡು ಬರ್ತಾರೆ ಅಭಿಮಾನಿಗಳು, ಯಾವುದೂ ಇಲ್ಲ.
ರಾಜಕೀಯನೇ ಬೇಡ ಇದರಲ್ಲಿ.
ಈಗ ಆಲಂಗೂರು ಸೀನ ಅವರು ನಮ್ಮ ಸೀನನ್ನು ಸೀನನ್ನು ಮಾಡ್ಕೊಂಡು ಬರ್ತಾ ಇದ್ದೇವೆ.
ಸ್ಥಳೀಯ ಶಾಸಕರಿಗೆ ಆಹ್ವಾನ ಮಾಡಿದ್ದೀರಾ?
ಏನು ಸರ್? ಸರ್ ಅವ್ರು ವಾಲಂಟ್ರಿ ಸರ್, ನಾವು ವಾಲಂಟ್ರಿಯಾಗಿ ಬರ್ತಾರಷ್ಟೇ. ನಾವು ಯಾರೇ ಆಗಲಿ ಗೆಸ್ಟ್ಗಳು ಇನ್ನೊಂದು ಇನ್ನೊಂದು ಪರ್ಸ್ನಲಾಗಿ ಯಾರನ್ನೂ ಇದಿಲ್ಲ, ಜನ್ರಲ್ಲಾಗಿ ಅವ್ರ ಬರ್ಡೇ ಜನರಿಗೆ ತಿಳಿಲಿ ಅಂದ್ಬಿಟ್ಟು ನಾವು ಪ್ರೆಸ್ ಇದರಿಂದ ಇದು ಮಾಡ್ತಾಯಿದ್ವಿ
ಲಾಸ್ಟ್ ಇಯರ್ ಮಾಡಿದಾಗ ಅದೊಂಥರ ರಾಜಕೀಯ ಎಲೆಕ್ಷನು, ರಾಜಕೀಯ ಟೈಮ್, ಅವಾಗ ಒಂಥರ ವಿಭಿನ್ನವಾಗಿತ್ತು. ಇವಾಗ ಎಲೆಕ್ಷನ್ಸ್ ಎಲ್ಲ ಆಗೋಗಿದೆ.
ಹ್ಞೂ
ಸರ್. ಅವ್ರವ್ರು ಇದಕ್ಕೆ ಬಿಟ್ಟಿದ್ದು ಸರ್ ಅದು. ಈಗ.
ಈಗ ಕರೆಯೋದು ಇನ್ವಿಟೇಟ್ ಮಾಡೋದು ನಮ್ಮ ಜವಾಬ್ದಾರಿ. ಇವಾಗ ಶಿವಣ್ಣ ಕೂಡ ಗೊತ್ತಿಲ್ಲ ನಾವು ಇದು ಪ್ರೆಸ್ ಮೀಟ್ ಮಾಡ್ತಾ ಇರೋದು.